ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನನ್ನ ಅಭಿನಂದನೆಗಳು ಮತ್ತು ವಂದನೆಗಳು. ಇದೇ ಥರ ಬೇರೆ ಬೇರೆ ಜಿಲ್ಲೆಯಿಂದ ಹೊರ ರಾಜ್ಯದಿಂದ ಬಂದವರಿಗೆ ಆಪ್ರೇಟರ್ಗೆಲ್ಲ ನನ್ನ ನಮಸ್ಕಾರಗಳು. ಹಾಗೂ ಇದೇ ಕ್ಷೇಮಾಭಿವೃದ್ಧಿ ಸಂಘ ಕೇಬಲ್ ಆಪ್ರೇಟರ್ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಇದಕ್ಕೆ ಪ್ರೋತ್ಸಾಹ ಕೊಟ್ಟ ಎಲ್ಲ ಸದಸ್ಯರುಗಳು ನನ್ನ ವಂದನೆಗಳು. ಹಾಗೆ ಅವ್ರಿಗೂ ಪ್ರೋತ್ಸಾಹನೂ ಕೊಡ್ತಾಯಿದ್ವಿ. ಕೇಬಲ್ ಟಿವಿ ಅನ್ನೋದು ನನಗೂ ಒಂದರಲ್ಲಿ ನನ್ನ ಜೀವನದಲ್ಲಿ ಒಂದು ಭಾಗ ಆಗಿದೆ. ಫಸ್ಟಲ್ಲಿ ನಂದು ಬಾಗೇಪಲ್ಲಿ ಅಂತೇಳಿ ಬಾಗೇಪಲ್ಲಿಯಲ್ಲಿ ಇದ್ವಿ. ಕೇಬಲ್ನಿಂದನೇ ವಿಸ್ತಾರ ಆಗಿ ಚಿಕ್ಕಬಳ್ಳಾಪುರ ಜಿಲ್ಲೆಗೂ ಬಂತು. ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ನಮ್ಮ ಮಿತ್ರರಿಂದ ಬೆಂಗಳೂರಿಗೂ ಬಂತು. ನನ್ನ ಚಿಕ್ಕಬಳ್ಳಾಪುರ ಮಿತ್ರರು 20 ವರ್ಷದಿಂದನೇ ಕೊನೆ ಆಗುತ್ತೆ, ಕೊನೆ ಆಗುತ್ತೆ, 5 ವರ್ಷದಲ್ಲಿ ಕ್ಲೋಸ್ ಆಗುತ್ತೆ ಕೇಬಲ್ ಟಿವಿ ಅಂತ ಎಲ್ಲರೂ ಭಯದಲ್ಲಿದ್ದರು. ಆದರೆ ಇವತ್ತಿಗಿಂತ 20 ವರ್ಷ ಆದಮೇಲೆ ಏನು ಅದ್ರ ಬಗ್ಗೆ ಭಯ ಪಡಬೇಕಂತ ಅವಶ್ಯಕತೆ ಇಲ್ಲ. ಯಾಕಂದರೆ ಇದು ಕೇಬಲ್ ಟಿವಿ ಬರೀ ನಮ್ಮ ಭ್ರಮೆಯಲ್ಲಿದೆ ಅಷ್ಟೇ. ಕೇಬಲ್ ಕೊನೆ ಕೊನೆ ಅಂತ ನಮ್ಮ ಭ್ರಮೆಯಲ್ಲಿದ್ದೀವಿ. ಇದು ಯಾವತ್ತಿಗೂ ಕೊನೆ ಆಗಲ್ಲ. ನಮ್ಮ ಉಸಿರೋ ತನಕ ಕೇಬಲ್ ಟಿವಿ ಇರುತ್ತೆ, ಅದ್ರ ಜೊತೆಗೆ ನಾವು ಇರ್ತೀವಿ. ಎಲ್ಲರೂ ಇದನ್ನು ಅನುಸರಿಸ್ಕೊಂಡು ಹೋಗ್ಬೇಕು ಹೊರತು ಇದನ್ನು ಬಿಟ್ಟು ಬೇರೆ ಏನಲ್ಲ. ಎರಡನೇದಾಗಿ ಈ ಕ್ಷೇಮಾಭಿವೃದ್ಧಿ ಸಂಘ ಮೊದಲನೇದಾಗಿ ಮೋಸ್ಟ್ಲಿ ಚಿಕ್ಕ ಜಿಲ್ಲೆಯಲ್ಲಿ, ಸಾರಿ, ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಗೌರಿಬಿದನೂರು ತಾಲೂಕಲ್ಲಾಗಿರೋದಂತೂ ನಮಗೆ ಹೆಮ್ಮೆಯ ಕೆಲಸ ಇದು. ಹಾಗಾಗಿ ನಾವು ಇದೆಲ್ಲ ಹೆಚ್ಚಿಗೆ ನಾನು ಮಾತಾಡೋಕ್ಕಾಗಲ್ಲ, ನಮ್ಮ ಮಿತ್ರರ ಇದನ್ನು ಮಾತಾಡೋದಕ್ಕೆ. ಕೊನೆಯಲ್ಲಿ ಒಂದು ವಿಚಾರ ಹೇಳೋದಕ್ಕೆ ಅಂತ ಇಷ್ಟಪಡ್ತೀನಿ. ಕೋಲಾರ ಜಿಲ್ಲೆ ಮೊದಲಿತ್ತು, ಈಗ ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಯಾವುದೇ ಕೆಲಸ ಹಾಕಿದ್ರೂ ದೇಶ ಫುಲ್ಲು ಕರ್ನಾಟಕ ರಾಜ್ಯ ಎಲ್ಲ ವಿಸ್ತರಣೆ ಆಗುತ್ತೆ ಅದು. ಅದಕ್ಕೆ ಫಸ್ಟ್ ನಮಗೆ ಕೋಲಾರ ಜಿಲ್ಲೆಯಲ್ಲಿ, ಸರಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಗೌರಿಬಿದನೂರಲ್ಲಿ ಈ ಸಂಘನ ಮಾಡಿದ್ದಾರೆ. ಇದು ಇದೇ ಥರನೇ ಕರ್ನಾಟಕ ಎಲ್ಲ ವಿಸ್ತಾರ ಆಗಬೇಕಂತೇಳಿ ನಾನು ಮನಸ್ಫೂರ್ತಿಯಾಗಿ ಕೋರ್ಕೊತಾ ಇದ್ದೀನಿ. ಈ ನನಗೆ ಹೆಚ್ಚಿಗೆ ಎರಡು ಮಾತುಗಳನ್ನ ಅವಕಾಶ ಮಾಡಿಕೊಟ್ಟಂಥ ವೇದಿಕೆಯ ಗಣ್ಯರಿಗೂ ಹಾಗೂ ನಮ್ಮ ಕ್ಷೇತ್ರ ಸ್ವಾಮಿ ಸಂಘದ ಪದಾಧಿಕಾರಿಗಳಿಗೂ ವಂದನೆ ಅರ್ಪಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು.